ಸರ್ವೇಭ್ಯಃ ಮಮ ನಮಸ್ಕಾರಃ. ಸುಪ್ರಭಾತಂ. ಅದ್ಯ Raghuvamsha ಮಹಾಕಾವ್ಯೆ ಪಂಚಮೇ ಸರ್ಗೆ ಅಷ್ಟಚತ್ವಾರಿಂಶತ್ ತಮಂ ಶ್ಲೋಕಂ ಪಶ್ಯಾಮಃ. ಸಪ್ತಚ್ಛದಕ್ಷೀರಕಟುಪ್ರವಾಹಮಸಹ್ಯಮಾಘ್ರಾಯ ಮದಂ ತದೀಯಂ ವಿಲಂಘಿತಾಘೋರಣತೀವ್ರಯತ್ನಾಃ ಸೇನಾ ಗಜೇಂದ್ರಾ ವಿಮುಖಾ ಬಭೂವುಃ. ಇದಾನೀಂ ಪ್ರತಿಪದಾರ್ಥಂ ಪಶ್ಯಾಮಃ. ಸಪ್ತಚ್ಛದ ಕ್ಷೀರ ಕಟುಪ್ರವಾಹಂ. ಸಪ್ತಚ್ಛದ ಇತಿ ವೃಕ್ಷಭೇದಃ. ಸಪ್ತಚ್ಛೇದ ವೃಕ್ಷಕ್ಷೀರ ಇವ ಬಹು ಕಟುಃ ಸುರಭೀಃ ಪ್ರವಾಹಂ ಅಸಹ್ಯಂ ಮದಂ ತದೀಯಂ ಆಘ್ರಾಯ ತೀವ್ರ ಕಟುಸುರಭೀಃ ಅಸಹ್ಯಂ ಮದಜಲಂ ಆಘ್ರಾಯ ವಿಲಂಘಿತಾಘೋರಣ ತೀವ್ರಪ್ರಯತ್ನಾಃ ವಿಲಂಘಿತಾಃ ತಿರಸ್ಕೃತಾಃ ಆಘೋರಣ ತೀವ್ರಯತ್ನಾಃ ಸಾರಥೀನಾಂ ತೀವ್ರಯತ್ನಾನ್ ಅಪಿ ತಿರಸ್ಕೃತ್ಯ ಸೇನಾಗಜೇಂದ್ರಾಃ ವಿಮುಖಾ ಬಭೂವುಃ. ಸೈನ್ಯಸ್ಯ ಗಜೇಂದ್ರಾಃ ಪರಾಂಗುಖಾಃ ಅಭವನ್, ಪಲಾಯನಂ ಕೃತವಂತಃ ಇತಿ. ಇದಾನೀಂ ಅನ್ವಯಂ ಪಶ್ಯಾಮಃ. ಸಪ್ತಚ್ಛದಕ್ಷೀರಪ್ರವಾಹಂ ಅಸಹ್ಯಂ ತದೀಯಂ ಮದಂ ಆಘ್ರಾಯ ಸೇನಾಗಜೇಂದ್ರಾಃ ವಿಲಂಘಿತಾಘೋರಣತೀವ್ರಯತ್ನಾಃ ವಿಮುಖಾಃ ವಿಮುಖಾಃ ಬಭೂವುಃ. ಇದಾನೀಂ ತಾತ್ಪರ್ಯಂ ಪಶ್ಯಾಮಃ. ಸಪ್ತಚ್ಛದ ಇತಿ ವೃಕ್ಷವಿಶೇಷಃ. ತಸ್ಯ ಕ್ಷೀರ ಇವ ತೀವ್ರರೀತ್ಯಾ ಮದಜಲಂ ಆಗಚ್ಚತಿ ಸ್ಮ. ತದ್ ಅಸಹ್ಯಂ ಸುರಭಿಂ ಆಘ್ರಾಯ ಸೈನ್ಯಸ್ಯ ಗಜಾಃ ಚಾಲಕಾನಾಂ ಘೋರಪ್ರಯತ್ನಂ ಅಪಿ ತಿರಸ್ಕೃತ್ಯ ಪರಾಂಗುಖಾಃ ಬಭೂವುಃ, ಪಲಾಯನಂ ಕೃತವಂತಃ ಇತಿ. ಸರ್ವೇಭ್ಯಃ ಪುನಃ ಮಮ ನಮಸ್ಕಾರಾಃ. ಶುಭದಿನಂ. ಎಲ್ಲರಿಗೂ ನನ್ನ ನಮಸ್ಕಾರಗಳು. Raghuvamsha ಮಹಾಕಾವ್ಯದ ಐದನೆಯ ಸರ್ಗದ ನಲವತ್ತೆಂಟನೆಯ ಶ್ಲೋಕದ ತಾತ್ಪರ್ಯವನ್ನು ಈಗ ನೋಡೋಣ. ನರ್ಮದಾ ನದಿಯ ಮಧ್ಯದಿಂದ ಕಾಡಿನ ಆನೆಯೊಂದು ದಡಕ್ಕೆ ಬರಲು ಪ್ರಾರಂಭ ಮಾಡಿತು. ಅಲ್ಲಿರುವಂತಹ ಜಲಸಸ್ಯಗಳನ್ನು, ಅಂದರೆ ನರ್ಮದಾ ನೀರಿನಲ್ಲಿ ಇರುವಂತಹ ಜಲಸಸ್ಯಗಳನ್ನು ತನ್ನ ಎದೆಯಿಂದ ಕರ್ಷನ್ ಅಂತಂದರೆ ಹರಿದು ಹಾಕ್ಕೊಂಡು, ತಳ್ಳಿಕೊಂಡು, ಎಳಕೊಂಡು ದಡದೆಡೆಗೆ ಬರ್ತಾ ಇತ್ತು. ಅದು ನೀರಿನಲ್ಲಿ ಮಜ್ಜನ ಮಾಡಿದ್ರಿಂದ ಅದು ತೀವ್ರ ಮದಸ್ಥಿತಿಯಲ್ಲಿ ಇದ್ದರೂ ಮದಜಲವು ಎಲ್ಲ ತೊಳ್ಕೊಂಡು ಹೋಗಿತ್ತು. ಈಗ ದಡಕ್ಕೆ ಬಂದ ತಕ್ಷಣ ಸೈನ್ಯದ ಆನೆಗಳನ್ನು ಅದು ನೋಡಿತು. ಸೈನ್ಯದ ಆನೆಗಳನ್ನು ನೋಡಿದಾಗ ಅದರ ಮದಜಲ ಮತ್ತೆ ಸುರಿಯೋದಕ್ಕೆ ಪ್ರಾರಂಭ ಆಯಿತು. ಈಗ ಹೇಳ್ತಾ ಇದ್ದಾನೆ ಕಾಳಿದಾಸ, ಇದು ಸಪ್ತಚ್ಛದ ಅಂತ ಒಂದು ರೀತಿಯ ಕಾಡಿನ ವೃಕ್ಷ ವಿಶೇಷ. ಅದರ ಕ್ಷೀರ ಅಂತಂದರೆ ಆ ಮರದಿಂದ ಬರುವಂತಹ ಮರದ ಹಾಲು ತುಂಬ ಕಟುವಾಗಿ ಅಸಹ್ಯವಾಗಿ ಇರುತ್ತಂತೆ. ಅದೇ ರೀತಿಯಲ್ಲಿ ಈ ಆನೆಯ ಮದಜಲವು ಅಸಹ್ಯವಾಗಿ, ಅತ್ಯಂತ ಕಟುವಾಗಿ, ಅತ್ಯಂತ ತೀವ್ರವಾಗಿ, ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಮದಸ್ರಾವವು ಆಗ್ತಾ ಇದ್ದದ್ರಿಂದ ಈ ಆನೆಗಳಿಗೆ ಆ ಒಂದು ವಾಸನೆಯನ್ನು ತಡ್ಕೊಳ್ಳೋಕ್ಕಾಗಲಿಲ್ಲ. ಆ ಆನೆಗಳು ಏನು ಮಾಡಿದ್ವಪ್ಪ ಅಂತಂದರೆ, ಅಂದರೆ ಚಾಲಕರು ಅದನ್ನು ಅತ್ಯಂತ ತೀವ್ರ ರೀತಿಯಿಂದ, ಅತ್ಯಂತ ಹೆಚ್ಚಿನ ಪ್ರಯತ್ನವನ್ನು, ಘೋರ ಪ್ರಯತ್ನವನ್ನು ಚಾಲಕರು ಮಾಡ್ತಾಯಿದ್ರು. ಅವುಗಳನ್ನೆಲ್ಲ ತಹಬಂದಿಗೆ ಒಂದು ಕಂಟ್ರೋಲಿಗೆ ತರಬೇಕು ಅಂತ ಪ್ರಯತ್ನ ಮಾಡ್ತಾಯಿದ್ರು. ಆದರೂ ಮಾಡೋಕ್ಕಾಗ್ದಲೇ ಅವರ ಆಜ್ಞೆಗಳನ್ನೆಲ್ಲ ತಿರಸ್ಕಾರ ಮಾಡಿ ಆನೆಗಳು ಪಲಾಯನವನ್ನು ಮಾಡುತ್ತವು ಅಂತ ಹೇಳ್ತಾ ಇದ್ದಾನೆ. ಸರ್ವೇಭ್ಯ ಪುನಃ ಮಮ ನಮಸ್ಕಾರ. ಶುಭ ದಿನ.